ಈ ಲಾಫ್ಟ್ನ ಖಾಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇತ್ತು ಅದು ಮಳೆ ಟೈಮಲ್ಲಿ ಸ್ವಲ್ಪ ನೀರು ಬಿದ್ದುಬಿಡುತ್ತೆ ಅಷ್ಟೇ. ಐಶು ಬಾಯ್ಲೆ ಏನಮ್ಮ ಸುಂದ್ರಿ. ಸೊ ಮಕ್ಷಿ ಇಲ್ಲ ಐತೆ ನೋಡ್ರಿ. ಅಂದರೆ ಕಾಲು ನೋಡ್ರಿ ಫಾಕ್ಸ್ ಆಗ್ತಾ ಐತೆ. ಆಯಲ್ಲ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ Kannadiga Prince, welcome to Prince loft YouTube channel.
ಸಿದ್ಧ ಕಣು ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
ಒಂದು ವಾರ ಜಾಸ್ತಿ ಆಯಿತು ಅಂದ್ಕೊಂತೀನಿ ಈ ಲಾಫ್ಟ್ನ ನಿಮ್ಗೆ ತೋರಿಸೇ ಇಲ್ಲ. ಮತ್ತು ಇನ್ನೊಂದೇನಂತಂದರೆ ಒಂದು ಐದಲ್ವ 3 ಡೇಸ್ ಏನಾಯಿತು ವೀಡಿಯೋಸ್ ಬಿಟ್ಟಿಲ್ಲ. ಯಾಕೆ ಅಂತಂದರೆ ಅದೇ ಗುರು, ಸ್ವಲ್ಪ ಹಬ್ಬ ಅದು ಇದು ದೇವಸ್ಥಾನ ಅದು ಇದು ಅಂತ ಸುತ್ತಲಾಡ್ತಾ ಇದ್ರೆ, ಸೊ ಟೆಂಪಲ್ಗೆಲ್ಲ ಹೋಗಿದ್ವಲ್ವ, ಸೊ ಅದರಿಂದ ವೀಡಿಯೋಸ್ ಬಿಡೋಕ್ಕಾಗಲಿಲ್ಲ ರೆಗ್ಯುಲರಾಗಿ. ಬೇಜಾರು ಮಾಡ್ಕೊಂಬೇಡಿ, ಸಾರಿ. ಇನ್ನೊಂದು ಮೈನ್ ಟಾಪಿಕ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಇವತ್ತು. ಟೈಟಲ್ ತಮ್ಮನೆ ನೋಡಿನೇ ಒಂದು ಸ್ವಲ್ಪ ಎಲ್ಲ ಶಾಕ್ ಆಗಿರ್ತೀರ, ಏನಕ್ಕೆ ಎತ್ತಾ ಇರೋದು ಹಂಗೆ ಹಿಂಗೆ ಅಂದ್ಬಿಟ್ಟು. ಏನು ಗೊತ್ತಾ ಗುರು, ಈ ಲಾಫ್ಟ್ನ ಖಾಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಏನು ಅಂತ ತುಂಬ ರೀಸನ್ಸ್ ಇದೆ. ಸೊ ಅದೆಲ್ಲನೂ ನಾನು ಹೇಳ್ತೀನಿ, ಆಮೇಲೆ ನೀವೇ ಡಿಸೈಡ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರೂ ಆಲ್ಮೋಸ್ಟ್ ಹೇಳೋದು, ನನಗೆ ಹೇಳೋದು ಎಲ್ಲರೂ ಏನು ಹೇಳ್ತೀರಾ ಅಂತಂದರೆ, ಬ್ರೋ ಬೇಡ ಬ್ರೋ ಎತ್ತಬೇಡಿ, ಫಸ್ಟ್ ಲಾಫ್ಟ್ ಇದು ಹಂಗೆ ಹಿಂಗೆ ಅಂತ. ಹೌದು, ಆ ಮಾತಿಗೂ ನಾನು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಬಟ್ ಸಿಚುವೇಶನ್ ಆ ಥರ ಬರ್ತಾ ಇದೆ. ಇನ್ನೂ ನಾನು ಫುಲ್ಲು ಕನ್ಫರ್ಮ್ ಆಗಿಲ್ಲ ಎತ್ತೇ ಬಿಡೋಣ ಅಂತ. ಬಟ್ ಆ ಥರ ಅನಿಸ್ತಾ ಇದೆ, ಎತ್ತಣ ಎತ್ತಣ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ನಾನು ನಿಮಗೆ ಎಲ್ಲ ಫುಲ್ಲು ಹೇಳ್ತೀನಿ. ಹಾಗೆ ಇನ್ನೊಂದು ಲಾಫ್ಟ್ಗೂ ಕರ್ಕೊಂಡು ಹೋಗ್ತೀನಿ ಇವತ್ತು. ಹೇಳಿದ್ನಲ್ಲ ಟೋಟಲ್ ನಮ್ಮ 4 ಲಾಫ್ಟ್ ಐತೆ ಅಂದ್ಬಿಟ್ಟು, 4 ಲಾಫ್ಟಲ್ಲಿ ಇವತ್ತು ಟೋಟಲ್ 3 ಲಾಫ್ಟ್ ನೋಡ್ತೀರಾ ನೀವು. ಇನ್ನೊಂದು ಲಾಫ್ಟೇ ಯಾವತ್ತನ ಬೇರೆ ದಿವಸ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಟೋಟಲ್ ಇವತ್ತು 3 ಲಾಫ್ಟ್ ನೋಡ್ತೀರಾ. ಒಂದು ಲಾಫ್ಟು ಏನಾಯ್ತು ಇದಕ್ಕೆ ಊಟಕ್ಕೆ, ಓಕೆ. ಸೊ ಇಲ್ಲಿ ಯಾವ್ದಾವ್ದು ಅಕ್ಕಿ ಇದೆ ಅಂತಲೂ ಹೇಳ್ತೀನಿ. ಟೋಟಲ್ ಇವಾಗ ನಮ್ಮ ಹತ್ರ ಸದ್ಯಕ್ಕೆ ಬಂದ್ಬಿಟ್ಟು ಗೈಸ್ 1 2 3 6 7 8 9 11 ಅಕ್ಕಿಗಳೈತೆ ಇಲ್ಲಿ ಅಷ್ಟೇ. 11 ಅಕ್ಕಿಲಿ ಸ್ವಲ್ಪ ಅಕ್ಕಿಗಳು ಅಲ್ಲಿ ಲಾಫ್ಟಲ್ಲಿದೆ, ಅಲ್ಲಿ ತೋರಿಸ್ತೀನಿ. ಮಕ್ಷಿ ಎಲ್ಲ ಹುಡ್ಕಾಡ್ತಾ ಇದ್ದೀರಾ ತುಂಬ ಜನ, ಮಕ್ಷಿಗಳೆಲ್ಲ ಇಲ್ಲಿಲ್ಲ. ಯಾಕಂತಂದರೆ ನನಗೆ ಕಪ್ಪಕ್ಕಿಗಳು ಇಡೋಕ್ಕೆ ಭಯ ಆಗ್ಬಿಡೈತೆ ಈ ಬಿಸಿಲಲ್ಲಿ. ಕಪ್ಪಕ್ಕಿಗಳು ಇಡೋಕ್ಕೆ ಭಯ ಆಗ್ಬಿಡೈತೆ, ಯಾಕಂದರೆ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ ಬಿಸಿಲು. ಸೊ ಅದರಿಂದ ಭಯ ನನಗೆ. ಸೊ ಅದರಿಂದ ಅಂದರೆ ಮೇಯ್ನಾಗಿರೋ ಅಕ್ಕಿಗಳನ್ನೆಲ್ಲ ನಾನು ಅಲ್ಲೇ ಎತ್ಕೊಂಡೋಗಿ ಇಟ್ಟಿದ್ದೀನಿ, ತೋರಿಸ್ತೀನಿ ಅಲ್ಲೇ ಹೋಗ್ಬಿಟ್ಟು. ಇವಾಗ ಇಲ್ಲಿ ಏನಕ್ಕೆ ಎತ್ತಾ ಇದ್ದೀನಿ ಅಂತ ನೀವು ಅನ್ಕೊಂತೀರಾ, ಏನಪ್ಪ ಇವನು ಇಲ್ಲಿ ಒಂದು ಸ್ಟಾರ್ಟ್ ಮಾಡಿ ಇಲ್ಲಿಂದ ಬೆಳೆದ್ಬಿಟ್ಟು ಇವಾಗ ಇದನ್ನೇ ಲಾಫ್ಟ್ ಎತ್ಬಿಡ್ತಾನೆ, ಸೊ ಈ ಥರ ಮಾಡೋದು ಒಳ್ಳೇದಲ್ಲ ಅಂತ ನೀವೆಲ್ಲ ಅಂದ್ಕೊಂಡಿರ್ತೀರ. ಬಟ್ ನಾನು ಅದನ್ನೇ ಹೇಳ್ತೀನಿ, ಒಳ್ಳೇದಲ್ಲ ಅದು. ಯಾಕಂತಂದರೆ ನಾವು ನಮ್ಮ 1K ಅಂದರೆ 1Kಗಿಂತ 50, 100, 5 ಸಬ್ಸ್ಕ್ರೈಬರೆಲ್ಲ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಇವತ್ತು 51,000 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂದರೆ ನೀವೆಲ್ಲರಿಗೂ ಹೆಂಗೆ thank you ಹೇಳ್ಬೇಕಂತ ನನಗೆ ಅರ್ಥ ಆಗಲ್ಲ. ಯಾಕಂತಂದರೆ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿದ್ದಿಲ್ಲ ಇದೆಲ್ಲ, ಇಷ್ಟೊಂದು ಇಲ್ಲಿವರೆಗೂ ರೀಚ್ ಸಿಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನು ಇದ್ದಿಲ್ಲ. ಬಟ್ ಆ ಎಕ್ಸ್ಪೆಕ್ಟೇಷನ್ ಮೀರಿ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ಧನ್ಯವಾದಗಳು. ಸೊ ಏನಕ್ಕೆ ಎತ್ತಾ ಇರೋದು ಅಂತ ಹೇಳ್ತೀನಿ ನೋಡಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ರೀತಿ ನಾವು ಅಕ್ಕಿಗಳನ್ನ ರೆಡಿ ಮಾಡ್ತಾಯಿದ್ದೀವಿ ಈ ಸಲ ಸೀಲಿಗೆ ಹೆಂಗಾನ ಬಿಡಲೇಬೇಕು ಅಂತ. ಯಾಕಂತಂದರೆ ಈ ಜರ್ನಿಲಿ ಒಂದು ಸೀಲಿಗೆ ಬಿಡಬೇಕು ಅನ್ನೋದು ನಂದು ಒಂದು ಡ್ರೀಮು. ಬಟ್ ಸೀಲ್ಗೆ ರೆಡಿ ಮಾಡೋಕ್ಕೂ ಏನು ಅಂತಂದರೆ ಟೈಮ್ಗಳು ನಮಗೂ ಕರೆಕ್ಟಾಗಿ ಆಗ್ತಾಯಿಲ್ಲ. ಯಾಕಂತಂದರೆ ಇವಾಗ ಅಕ್ಕಿ ಅಂತ ಇದಕ್ಕೆ ಇಳಿದ್ಮೇಲೆ ಸ್ವಲ್ಪ ನಮ್ಮ ಅಂದರೆ ಎಲ್ಲರಿಗೂ ಗೊತ್ತಿರೋ ರೀತಿ ನಾನು ಒಬ್ಬ ಇವಾಗ ಸ್ಟೂಡೆಂಟೇ. ತುಂಬ ಜನ ಇನ್ನೂ ನಾನು ಕಾಲೇಜ್ಗೆ ಹೋಗ್ತಾಯಿಲ್ಲ, ಸೊ ನನ್ನ ಕೆಲಸನೇ ಇದು, ಅಕ್ಕಿ ಬಿಟ್ಕೊಳೋದು, ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ಅದೇ ಅಂದ್ಕೊಂಬಿಟ್ಟಿದ್ದಾರೆ ತುಂಬ ಜನ. ಇಲ್ಲ ಗುರು, ನನಗೂ ಕಾಲೇಜು ಎಜುಕೇಷನ್ನು ಅದು ಇದು ಎಲ್ಲ ಇದೆ. ಸೊ ನನಗೂ ಕಾಲೇಜ್ಗಳು ಸ್ಟಾರ್ಟ್ ಆಯಿತು, ನೋಡಬೇಕು. ಸೊ ಅಂದರೆ ನಾನು ಅಷ್ಟೊಂದೇನು ಇದ್ದು ಅಲ್ಲ, ಬೇಕಂದರೆ ನಾನು ಮನೇಲಿ ಕೂತ್ಕೊಂಡು ಓದ್ಕೊಂಡು ಎಕ್ಸಾಮ್ ಬರೆದ್ಬಿಡ್ತೀನಿ. ಬಟ್ ಮನೇಲಿ ಒಪ್ಕೊಳ್ಳಲ್ಲ ಗುರು, ಓಕೆನಾ? ಯಾಕಂದರೆ ನನ್ನ ಮೇಲೆ ನನ್ನ ಕಾನ್ಫಿಡೆನ್ಸ್ ಐತೆ, ಮನೇಲಿ ಕೂತ್ಕೊಂಡು ಓದಿನೂ ಎಕ್ಸಾಮ್ ಪಾಸ್ ಮಾಡ್ಕೊತೀನಿ ಅಂತ ನನ್ನ ಕಾನ್ಫಿಡೆನ್ಸ್ ಐತೆ. ಬಟ್ ಮನೇಲಿ ಅದಕ್ಕೆಲ್ಲ ಒಪ್ಕೊಳ್ಳಲ್ಲ, ಕಾಲೇಜ್ಗೆ ಹೋಗು ಇದೆಲ್ಲ ಬಿಟ್ಟಾಕು ಅಂತಲೇ ಅವರು ಬೈತಾರೆ. ಸೊ ಅದೆಲ್ಲ ತಿರ್ಗಿಸಿ ಮಾತಾಡ್ಬೋದು, ನಾ ತಿರ್ಗಿಸಿ ಮಾತಾಡ್ಬಿಡ್ಬೋದು ಅಂತ ಅನ್ಕೊತೀರಿ. ಏನು ಅಂತಂದರೆ ನಂಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅಷ್ಟಿದ್ದಾರೆ, ಇದು ಇಷ್ಟಿದ್ದಾರೆ, ನಾನು ಇದೇ ಇದರಲ್ಲಿ ಏನೋ ಮಾಡ್ತೀನಿ ಹಂಗೆ ಹಂಗೆ ಹೇಳ್ಬೋದು. ಬಟ್ ಒಂದ್ಸಲ ಆ ಥರ ತಿರುಗಿ ಮಾತಾಡಿದಾಗ ಪೇರೆಂಟ್ಸ್ ಮಕ್ಕದಲ್ಲಿ ಒಂದು ಬೇಜಾರು ಕಾಣುತ್ತೆ. ಸೊ ಅದನ್ನ ನೋಡೋಕೆ ನನಗಿಷ್ಟ ಆಗಲ್ಲ. ಅದರಿಂದ ಅವ್ರು ಏನಾರು ಅಂದರೆ ಹ್ಞೂ ಸರಿ ಬಿಡ್ರಿ ಮಾಡ್ತೀನಿ ಬಿಡ್ರಿ ಹಂಗೆ ಹೇಳ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಮೈನ್ ರೀಸನ್ ಇವಾಗ ಏನಕ್ಕೆ ನಾವು ಎತ್ತಾ ಇರೋದು ಅಂತಂದರೆ ಗುರು, ಬಿಸಿಲು ತುಂಬಾ ಬರ್ತಾಯಿದೆ. ಫ್ಯಾನ್ ಗಾಡ್ ಇವತ್ತು ಬಿಸಿಲಿಲ್ಲ, ಕಮ್ಮಿ ಅಂದ್ಕೊಳ್ಳಿ. ಇವತ್ತು 12th ಅಲ್ವಾ ಇವತ್ತು. ಸೊ ಇವತ್ತು ಬಿಸಿಲು ಕಮ್ಮಿ ನನಗನ್ಸಂಗೆ, ಬಿಸಿಲಿಲ್ಲ, ಮಳೆ ಬರಲಿ ಅಂತ ಬೇಡ್ಕೊತಾ ಇದ್ದೀನಿ ನಾನು ಒಂದು, ಓಕೆನಾ? ಬಿಸಿಲು ತುಂಬಾ ಬರ್ತಾಯಿದೆ. ಸೊ ನಮ್ಮ ಟೆರೆಸ್ ಮೇಲೆ ಯಾವುದೇ ರೀತಿ ನಾವು ಕವರ್ ಕೂಡ ಮಾಡಿಲ್ಲ, ಓಕೆನಾ? ಸೊ ಅದನ್ನು ಟಾರ್ಪಲ್ಗಳು ಬಿಸಿಲಲ್ಲಿ ಫುಲ್ ಹಾಳಾಗೋಯ್ತು. ಟಾರ್ಪಲ್ ಎತ್ಬಿಟ್ಟಿದ್ದೀನಿ. ಗೂಡು ಗತಿ ನೋಡ್ರಿ ಹೆಂಗಾಗೈತೆ. ಈ ಗೂಡ್ದ ಮೇಲ್ಗಡೆ ಲೇಯರ್ ಎದ್ದೋಗ್ಬಿಡೈತೆ. ಪಾಪ ಏನೂ ಮಾಡೋಕ್ಕಾಗಲ್ಲ, ಗೂಡ್ದು ಹಂಗೈತೆ ಪೊಸಿಷನ್ ಇವಾಗ. ಏನು ಅಂತಂದರೆ ತುಂಬ ಚೆನ್ನಾಗಿ ಬಂತು ಮಾಡಿಸಿದ್ದಕ್ಕೆ ನಮಗೆ ಒಂದು ವರ್ಷ ಬರ್ಬೋದು ಅಂದ್ಕೊಂಡಿದ್ವಿ, ಒಂದು 2 ವರ್ಷ ಚೆನ್ನಾಗಿ ಬಂತು ಗುರು, ಓಕೆನಾ? ಇನ್ನೂ ಏನು ಪ್ರಾಬ್ಲಮ್ ಬಂದಿಲ್ಲ. ಈ ಗೂಡಿಗೆ ಮಾತ್ರ ಸ್ವಲ್ಪ ನೀರು ಬಿದ್ದುಬಿಟ್ಟು ಹಾಳಾಗ್ಬಿಡ್ತು. ಅದು ಮಳೆ ಟೈಮಲ್ಲಿ ಸ್ವಲ್ಪ ನೀರು ಬಿದ್ದುಬಿಡ್ತು ಅಷ್ಟೇ. ಸೊ ಇದನ್ನ ನೋಡೋಣ, ರೆಡಿ ಮಾಡೋಣ. ಸೊ ಈ ಕಡೆ ಗೂಡು ಆ ಥರ ಏನು ಪ್ರಾಬ್ಲಮ್ ಬಂದಿಲ್ಲ, ಇನ್ನೂ ಕರೆಕ್ಟಾಗೈತೆ. ಇದು ಸ್ವಲ್ಪ ಎದೊಳ್ತೈತೆ, ಅದಕ್ಕೆ ಇದನ್ನ ಹಾಳು ಮಾಡೋದು ಬೇಡ, ಎತ್ತಿಕ್ಬಿಡೋಣ ಸೇಫಾಗಿ ಅಂತಂದರೆ. ಏನು ಅಂತಂದರೆ ಇವಾಗ ನಾನು ಎತ್ತೀನಿ ಅಂತಂದರೆ ಪರ್ಮನೆಂಟಾಗಿ ಎತ್ಬಿಡ್ತೀನಿ ಅಂತ ಇಲ್ಲ, ಓಕೆನಾ? ಸೊ ಅಯ್ಯೋ ಮೊಬೈಲ್ ಬಿದ್ದೋಗ್ಬಿಡ್ತೈತೆ ಬಿಡಿ ಇವಾಗ, ಜಸ್ಟ್ ಮಿಸ್ಸು. ಸೊ ಏನು ಅಂತಂದರೆ ಪರ್ಮನೆಂಟಾಗಿ ಎತ್ಬಿಡ್ತೀನಿ ಅಂತ ನಾನು ಏನೇನು ಹೇಳ್ತಾ ಇಲ್ಲ ನಿಮಗೆ. ಸೊ ಜಸ್ಟ್ ಇವಾಗ ನಮ್ಮದೊಂದು ಸೀಲ್ ಮುಗಿಬೇಕು, ಮತ್ತು ಈ ಬಿಸಿಲು ಕಮ್ಮಿ ಆಗಬೇಕು. ನನಗೆ ಮೇಯ್ನ್ ಥಿಂಗ್ ಬಂದ್ಬಿಟ್ಟು ಬಿಸಿಲು, ಓಕೆನಾ? ಸೊ ಈ ಬಿಸಿಲು ಕಮ್ಮಿ ಆಗ್ಬೋದು. ಯಾಕಂತಂದರೆ ಸೊ ನಾವು ಇವಾಗ ಅಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ. ಹಕ್ಕಿಗಳು ಮೇವು ಕೊಡ್ಬೋದು, ಮೆಡಿಸನ್ ಆಗಿರ್ಬೋದು, ಹಕ್ಕಿಗಳು ಬಿಡೋದು. ಸೊ ಅದ್ರ ಮಧ್ಯೆ ಇಲ್ಲಿರೋ ಹಕ್ಕಿಗಳ ಮೇಲೆ ಏನಾಗ್ಬಿಡ್ತೈತೆ, ಇಂಟ್ರೆಸ್ಟ್ ಅನ್ನೋದಕ್ಕಿಂತ ಮರ್ತೇ ಹೋಗ್ಬಿಡೋಂಗೆ ಆಗ್ಬಿಡ್ತೈತೆ. ಸೊ ಇಲ್ಲಿತ್ತು ಹಕ್ಕಿಗಳು, ಇದಕ್ಕೂ ಮೇವು ಹಾಕಿಲ್ಲ, ಇದಕ್ಕೂ ಮೇವು ಹೊಡೆದಿಲ್ಲ, ಡೈಲಿ ನೋಡ್ಕೊಬೇಕು. ಇಲ್ಲಿರೋ ಹಕ್ಕಿಗಳು ಒಂದೊಂದು ಡಿಫ್ರೆಂಟ್ ಕಂಡೀಷನಲ್ಲಿ ಇದಾವೆ ಇಲ್ಲಿರೋ ಹಕ್ಕಿಗಳನ್ನು ಕೂಡ. ನೋಡಿದ್ರೆ ಈ ಪಟ್ಟ ಬಂದ್ಬಿಟ್ಟು ಏನು ಅಂತಂದರೆ ಕುರುಡು ಪಟ್ಟ, ಅದು ಕೈಲಿ ತಿನ್ನೋಕ್ಕಾಗಲ್ಲ, ಸೊ ನೀರು ಕುಡಿಯೋಕ್ಕಾಗಲ್ಲ. ಮತ್ತು ಇಲ್ಲೊಂದು ಕತ್ಕ್ರಾಸ್ ಎಣ್ಣೆ ಐತೆ, ಅದ್ರ ಪ್ರಾಬ್ಲಮ್ ಇಲ್ಲ. ಬಟ್ ಅವಕ್ಕೆಲ್ಲ ಸ್ವಲ್ಪ ಕೇರಿಂಗ್ ಜಾಸ್ತಿ ಇರಬೇಕು. ಸೊ ಮುಂಚೆ ರೀತಿ ಕೇರಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಾನು ಇವಾಗ್ಲೂ ನಾನು ಶೋರ್ ಆಗಿಲ್ಲ, ಇಲ್ಲಿಂದ ಎತ್ತು ಬಿಡ್ತೀನಿ ಅಂತ ನಾನು ಶೋರ್ ಆಗಿಲ್ಲ. ಇಲ್ಲಾಂದ್ರೂ ಒಂದು ಗೂಡನ ಎತ್ತೀನಿ ಇಲ್ಲಿಂದ, ಒಂದು ಗೂಡು ಖಾಲಿ ಮಾಡ್ತೀನಿ. ಯಾಕಂತಂದರೆ ಎರಡು ಗೂಡು ಬೇಡ ಅನಿಸ್ತೈತೆ, ಯಾಕೋ ಒಂದು ಗೂಡನ ಖಾಲಿ ಮಾಡ್ಬಿಟ್ಟು ಒಂದು ಗೂಡು ಇಕ್ಕೊಳ್ಳೋಣ. ಸೊ ಇಲ್ಲಿವರೆಗೂ ತೊಗೊಂಬಂದು ನಿಲ್ಸಿರೋರು ನೀವು. ಸೊ ನೀವೇನು ಹೇಳ್ತೀರಾ ಅದನ್ನ ನಾನು ಕೇಳಂಗೆ ಕೇಳಲೇಬೇಕು, ಓಕೆನಾ? ಸೊ ನೀವೇನು ಹೇಳ್ತೀರಾ, ಇಲ್ಲಿಂದ ಎತ್ತಲ ಇಲ್ಲ ಅಂತಂದರೆ ಎರಡು ಗೂಡಲ್ಲಿ ಇರೋ ಹಕ್ಕಿಗಳನ್ನ ಒಂದೇ ಗೂಡಿಗೆ ಶಿಫ್ಟ್ ಮಾಡಿಕೊಂಡು ಒಂದೇ ಗೂಡಲ್ಲಿ ಮೂವ್ ಮಾಡ್ಕೊಂಡು ಹೋಗ್ಲಾ, ಅದನ್ನ ನೀವು ನನಗೆ ಹೇಳಿ. ಸೊ ನಾನು ಆದಮೇಲೆ ಮುಂದೆ ಹೇಳ್ತೀನಿ. ಸೊ ಮೇಯ್ನ್ ರೀಸನ್ ಬಂದ್ಬಿಟ್ಟು ಇಷ್ಟೇ, ಏನು ಅಂತಂದರೆ ನಾವು ಅಲ್ಲಿ ಜಾಸ್ತಿ ಪ್ರೆಷರ್ ಇರುತ್ತೆ ನಮಗೆ, ಅಲ್ಲಿ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ಅದ್ರ ಮಧ್ಯದಲ್ಲಿ ಈ ಹಕ್ಕಿಗಳನ್ನ ನೋಡ್ಕೊಳಕ್ಕಾಗ್ತಾಯಿಲ್ಲ ಸ್ವಲ್ಪ. ಸೊ ಅದರಿಂದ ಎತ್ತೋಣ ಅಂತ ನಾನು ಇದ್ದೀನಿ. ನೋಡೋಣ ನೀವೇನು ಹೇಳ್ತೀರೋ ಅದ್ರ ಮೇಲೆ ನಡೆಯೋದು ಅಂತ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ನೀವೇನು ಹೇಳ್ತೀರಾ, ಎತ್ತಿ ಬ್ರೋ ಪರವಾಗಿಲ್ಲ, ಅಲ್ಲಿ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡಿ, ಈ ಸಲ ಏನೋ ಒಂದು ಒಳ್ಳೆ ಟೈಮಿಂಗ್ ಬಿಡೋಣ ಅಂತ ಹೇಳೋದಾದರೆ ಎತ್ತೀನಿ. ಸೊ ಯಾಕಂತಂದರೆ ಒಳ್ಳೆ ಟೈಮಿಂಗ್ ಬಿಡಬೇಕು, ಕಷ್ಟ ಬೀಳ್ತಾ ಇದ್ದೀರಿ ನಾವು. ಸೊ ಒಳ್ಳೆ ಟೈಮಿಂಗ್ ಬಿಡಬೇಕು ಅಂದ್ಬಿಟ್ಟು ಎಲ್ಲರೂ ತುಂಬ ಜನ ಕಷ್ಟ ಬೀಳ್ತಾ ಇದ್ದೀರಾ, ಎಲ್ಲರಿಗೂ ಆಲ್ the best. ನೋಡಿ ನೀವೇನು ಹೇಳ್ತೀರಾ ಅದ್ರ ಮೇಲೆ ನಾನು ಡಿಪೆಂಡ್ ಆಗ್ತೀನಿ. ಸದ್ಯಕ್ಕೆ ನಂದೇನಿತ್ತು ಮಾತುಗಳು ನಾನು ಹೇಳಿದ್ದೀನಿ, ಅದನ್ನ ಇಲ್ಲಿಂದ ಎತ್ತೋದ ಬೇಡ ನೀವು ಹೇಳ್ರಿ. ಸದ್ಯಕ್ಕೆ ಇವಾಗ ಇಲ್ಲಿಂದ ಮೇವು ಹಾಕೋಣ, ಮೇವು ಹಾಕ್ಬಿಟ್ಟು ಇನ್ನೊಂದು ಲಾಫ್ಟ್ ಐತಲ್ಲ, ಇನ್ನೊಂದು ಲಾಫ್ಟ್ ಅಂದರೆ ಚಿಕ್ಕದಾಗಿ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅದು ಇವಾಗ ಸ್ಟಾರ್ಟಿಂಗಲ್ಲೈತೆ. ಸೊ ಅಲ್ಲಿ ಬರೀ ಬ್ರೀಡಿಂಗ್ ಮಾತ್ರ ಅಲ್ಲಿ. ಸೊ ಆ ಬ್ರೀಡಿಂಗ್ ಏನೇನು ನಡೀತದೆ ಅಲ್ಲೂ ತೋರಿಸ್ತೀನಿ. ನೆಕ್ಸ್ಟು ನಮ್ಮ ಮೈನ್ ದಾಡಿಗೆ ಹೋಗೋಣ. ಸೊ ಬನ್ನಿ, ಇಲ್ಲಿ ಅಕ್ಕಿಗಳಿಗೆಲ್ಲ ಮೇವು ಹಾಕ್ಬಿಡೋಣ. ಬೆಳಗ್ಗೆ ಒಂದ್ಸಲ ನೀರು ತೋರಿಸಾಯ್ತು, ಮಧ್ಯಾಹ್ನ ನೀರು ತೋರಿಸಾಯ್ತು, ಇವಾಗ ಮೇವು ಹಾಕ್ಬಿಟ್ಟು ನೀರು ತೋರಿಸಿದ್ರೆ ಈ ದಾಡಿದು ಕಂಪ್ಲೀಟ್ ಆಗುತ್ತೆ. ಸೊ ಇವಾಗ ಮೇವು ಹಾಕ್ಬಿಟ್ಟು ಹೊರಡೋಣ ಬನ್ನಿ. ಕೆ ಗೈಸ್, ಅಲ್ಲೇ ಮೇವೆಲ್ಲ ಹಾಕಾಯ್ತು. ಇವಾಗ ಇನ್ನೊಂದು ಕಡೆ ಹೋಗೋಣ ಬನ್ನಿ. ಅಲ್ಲೂ ಸ್ವಲ್ಪ ಮೇವು ಹಾಕ್ಬೇಕು, ಅವನು ಇಲ್ಲ ಊರಿಗೆ ಹೋಗೋನೆ, ಅಲ್ಲೂ ನಾವೇ ಮೇವು ಹಾಕ್ಬೇಕು. ಇವಾಗ ಮೇವು ಹಾಕ್ಬಿಟ್ಟು ಲಾಫ್ಟ್ಗೆ ಹೋಗೋಣ. ಆಮೇಲಿಂದ ಫಸ್ಟ್ ಅಲ್ಲಿ ಮೇವು ಹಾಕೋಣ, ಅಕ್ಕಿ ಗತಿ ನೋಡೋಣ. ಅಲ್ಲಿ ಹೊರಡ್ಬೇಕಂದ್ರೆ ಗಾಡಿ ಹತ್ಬೇಕು, ಇಲ್ಲಿ ನಿಂತೈತೆ, ಎತ್ಕೊಂಡು ಹೊರಡೋಣ ಬನ್ನಿ. ಹಾಂ ಗೈಸ್ ಬನ್ನಿ, ಆ ದಾವಡಿ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಇವಾಗ. ಓಕೆ, ಬಂದಿದ್ದೀನಿ ಇಲ್ಲೇ. ಸೊ ಅವ್ರ ಮನೇಲಿ ಇನ್ನೊಂದು member Aishu, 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 meet miss Aishu. Aishu ಬಾಯ್ಲೆ. ಏನಮ್ಮ ಸುಂದ್ರಿ, ಹೆಂಗಿದ್ದಾಳೆ? ಸೊ ಅಕ್ಕಿಗಳಿಲ್ಲ ಇದೆ ನೋಡಿ, ಇನ್ನೊಬ್ಬ ಮೆಂಬರ್ ಇದು ನಮ್ಮ ಇನ್ನೊಂದು ಮೆಂಬರು. ಈ ಕಡೆ ಅಕ್ಕಿಗಳು. ಇದು ಈ ಗೂಡೆಲ್ಲ ಫುಲ್ ಆಗೈತೆ. ಈ ಕಡೆ ಎಲ್ಲ ಖಾಲಿ ಐತೆ. ಮಕ್ಷಿಯಲ್ಲಿ ಮಕ್ಷಿಯಲ್ಲಿ ಬ್ರೋ ಅಂತ ಇದ್ರಿ, ತೋರಿಸ್ತೀನಿ ರೀ ಮಕ್ಷಿನ. ಇದಾರ ಬಿಚ್ಬಿಟ್ಟಿದ್ದಾರೆ. ಸೊ ಮಕ್ಷಿ ಇಲ್ಲ ಐತೆ ನೋಡ್ರಿ. ಓ, ಇದು ಎರಡನೇದು ಲಾಫ್ಟು. ಇಲ್ಲಿನ ಒಳ್ಳೊಳ್ಳೆ ಇನ್ನು ಬ್ರೀಡಿಂಗ್ ಅಕ್ಕಿಗಳೆಲ್ಲ ತರಬೇಕು. ಸೊ ಇಲ್ಲೆಲ್ಲ ಫುಲ್ ಬ್ರೀಡಿಂಗ್ ಅಕ್ಕಿಗಳೇ. ಇದಕ್ಕೆ ಕತ್ತು ಬೆಂಡು ಬಂದ್ಬಿಡೈತೆ. ಹೇಳಿದ್ದೀನಿ ಗೂಡುಗಳನ್ನ ಕ್ಲೀನ್ ಮಾಡ್ಕೊಬೇಕು ಅಂತ. ನೋಡಿ, ಗೂಡುಗಳನ್ನ ಕರೆಕ್ಟಾಗಿ ಇಕ್ಕೊಂಡಿಲ್ಲ, ಅದರಿಂದ ಕತ್ತು ಬೆಂಡು ಬಂದೈತೆ ಆಲ್ಮೋಸ್ಟ್ ಅಲ್ಲಿ. ನೋಡಿ, ಮಕ್ಷಿ ಇಲ್ಲ ಐತೆ. ಗೂಡುಗಳನ್ನ ಎಷ್ಟು ಗಲೀಜೈತೆ ನೋಡಿ ಇಲ್ಲಿ. ಏಯ್, ನಿಮ್ಮ ಅಣ್ಣಗಳ ಗೂಡು ಕ್ಲೀನ್ ಮಾಡಕ್ಕೆ ಫಸ್ಟ್ ಲೈ. ಸೊ ಬನ್ನಿ, ಇಲ್ಲೂ ನೋಡಿದಾಯಿತು, ಹೊರಡೋಣ ಲಾಫ್ಟ್ಗೆ. ನೋಡಿ ಬಂದಿದ್ದೀನಿ. ರಾಗಿ ಖಾಲಿ ಹೋಗಿತ್ತು, ಜಸ್ಟ್ ರಾಗಿ ಎತ್ಕೊಂಬಂದು ಹಾಕ್ದೆ. ಇವಾಗ ಬಂದು ನೋಡಿದ್ರೆ ಒಂದು ಬ್ಯಾಡ್ ಲಕ್, ಬ್ಯಾಡ್ ನ್ಯೂಸ್, ಪಟ ಸತ್ತೋಗ್ಬಿಟ್ಟಿತ್ತು. ಎರಡು ಪಟ ತಂದಿದ್ವಿ ಯಾರು ಅಂದ್ಬಿಟ್ಟು, ಎರಡು ಪಟನೂ ಹೋಯ್ತು ಗುರು. ಏನು ಮಾಡೋದು? ಏನು ಮಾಡೋಕ್ಕಾಗಲ್ಲ ಸತ್ತೋದ್ಮೇಲೆ. ಅದು ಸಡನ್ನಾಗಿ ಆಗಿರೋದು ಇದೆಲ್ಲ. ಏನಂತಂದ್ರೆ ಆ್ಯಕ್ಟಿವ್ ಆಗಿದ್ದಿದ್ದು ಪಟಗಳು ಸಡನ್ನಾಗಿ ಒಂದೇ ಸಲ ಪಟ ಅಂತ ವೀಕ್ ಆಗಿದ್ದು ಆ ಥರ. ಇನ್ನೊಂದು ಹೆಣ್ಣು, ಇದೊಂದು ಸುಕ್ಕ ಹೊಡೆದೈತೆ ಹೆಣ್ಣಿಗೆ. ಮಚ್ ಬೆಟರ್ ಅಂದ್ಕೊಳ್ಳಿ. ಅಕ್ಕಿ ಇವಾಗ ನಿಂತ್ಕೊಂಡೈತೆ ನೋಡಿ, ನಿಂತ್ಕೊಂಡೈತೆ. ಫುಲ್ ಸುಕ್ಕ ಹೊಡೆದ್ಬಿಟ್ಟಿತ್ತು ಪಾಪ ಇದಕ್ಕೆ. ನಿಂತ್ಕೊಂಡೈತೆ ಅಕ್ಕಿ, ಮೋಷನ್ನು ಕಲರೆಲ್ಲ ಚೇಂಜ್ ಮಾಡ್ಕೊಂಡೈತೆ. ಪರವಾಗಿಲ್ಲ ನೋಡಿ, ಇವಾಗ ನಿಂತ್ಕೊಂಡು ಓಡಾಡ್ತೈತೆ. ಇವತ್ತನ ತಿನ್ನೋಕ್ಕೆ ಟ್ರೈ ಮಾಡ್ತೈತೆ. ನಿನ್ನೆ ಫುಲ್ಲು ಬಿದ್ದೇ ಹೋಗ್ಬಿಡ್ತೈತೆ ಅಕ್ಕಿ, ನಿಂತ್ಕೊಳ್ಳೋಕೆ ಕೂಡ ಶಕ್ತಿ ಇದ್ದಿಲ್ಲ. ನಿನ್ನೆ ನೈಟ್ ಮೆಡಿಸನ್ ಮಾಡಿದ್ದೀನಿ ಕರೆಕ್ಟಾಗಿ. ಇವತ್ತು ಪರವಾಗಿಲ್ಲ, ಅಕ್ಕಿ ರೆಡಿ ಆಗ್ತೈತೆ. ಇನ್ನೊಂದು ವಾರ ಹಿಂಗೆ ಮೆಡಿಸನ್ ಮಾಡಿಬಿಟ್ರೆ ರೆಡಿ ಆಗುತ್ತೆ. ಬೇರೆ ಅಕ್ಕಿಗಳು ಎಲ್ಲ ಹೆಲ್ದಿ, ಯಾವುದು ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಇದೊಂದಕ್ಕೆ ಕಣ್ಣು ಬಂದಿತ್ತು, ಕಣ್ಣೋಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ನಿನ್ನೆ ಫುಲ್ ಕಣ್ಣು ಮುಚ್ಕೊಂಡಿದ್ದು ಅಕ್ಕಿ ನೋಡ್ರಿ, ಇವತ್ತು ಕಣ್ಣು ಬಿಟ್ಟೈತೆ. ನೋಡೋಣ ಗೈಸ್, ಡೈಲಿ ರೆಗ್ಯುಲರ್ ಅಪ್ಡೇಟ್ಸ್ ಇರುತ್ತೆ ಇನ್ಮೇಲಿಂದ. ಟೂರ್ನಮೆಂಟ್ ಸೀರೀಸ್ ಅಂದ್ಬಿಟ್ಟು ಸ್ಟಾರ್ಟ್ ಮಾಡೋಣ ಇರ್ರಿ. ಅಂದರೆ ಎಲ್ಲದೂ ಕವರ್ ಅಪ್ ಮಾಡೋಕ್ಕಾಗಲ್ಲ, ಮೇಯ್ನ್ ಮೇನ್ ಏನಿರುತ್ತೆ ಅದನ್ನೆಲ್ಲ ಕವರ್ ಅಪ್ ಮಾಡೋಣ. ಸಂಡೇ ಲೈವ್ ಗುರು, ಮಿಸ್ ಮಾಡ್ಕೊಂಬೇಡ್ರಿ, ಬಂದ್ಬಿಡ್ರಿ ಎಲ್ಲರೂ. ಸಂಡೇ ಲೈವ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸಂಡೇ ಲೈವ್ ಮಾಡೋಣ. Length video, length video, length video comment ಆಗ್ತಾ ಇರ್ತೀರ, ಲೆಂತ್ ವಿಡಿಯೋನೇ ಮಾಡೋಣ ಇನ್ಮೇಲಿಂದ, ಓಕೆನಾ? ಸದ್ಯಕ್ಕೆ ಆಲ್ are okay. So okay, ಇವಾಗ ಏನು ಮಾಡ್ಬೇಕಂದ್ರೆ ಫಸ್ಟು ಗೂಡನ್ನ ಕ್ಲೀನ್ ಮಾಡ್ಕೊಬೇಕು, ಅದಾದಮೇಲೆ ಅಕ್ಕಿಗೆ ಮೇವು ಇಕ್ಬೇಕು, ಅದಾದಮೇಲೆ ವಾಪಸ್ ಒಂದ್ಸಲಿ ಇವಾಗ ಫಸ್ಟು ಗೂಡನ್ನ ಕ್ಲೀನ್ ಮಾಡ್ಕೊಂಡು ಅಕ್ಕಿಗೆ ನೀರು ತೋರಿಸಿ, ಮತ್ತೆ ಅಕ್ಕಿಗೆ ಮೇವು ಇಕ್ಕಿ, ಮತ್ತೆ ವಾಪಸ್ ನೀರು ತೋರಿಸಿ, ಮತ್ತೆ ಲಾಸ್ಟಲ್ಲಿ ಕಡಲೆ ಹೊಡೆದು ಮತ್ತೆ ವಾಪಸ್ ನೀರು ತೋರಿಸ್ಬಿಟ್ಟು ಬಂದು, ಓಕೆನಾ? ಫಸ್ಟು ಪ್ಲೈನ್ ವಾಟ್ರು, ಆಮೇಲೆ ಮಲ್ಟಿವಿಟಮಿನ್ ವಾಟ್ರು, ಆ ಥರ ನಾನು ಮಾಡ್ತಾ ಇರೋದು. ನೀವು ಮಾಡಿರಿ, ಅಕ್ಕಿಗಳೇ ಹೆಲ್ತಿಯಾಗಿರ್ತವೆ. ಕಣೆಗಳೆಲ್ಲ ಜೋಡಿಸಿಕ್ಕಿದ್ದೀರಿ, ಎಲ್ಲದರಲ್ಲೂ ಮೇವುಗಳು ಖಾಲಿಯಾಗಿದೆ. ಚೆನ್ನಾಗಿ ತಿಂತಾ ಇದ್ದಾವೆ ಗುರು, ಕಮ್ಮಿ ಕಮ್ಮಿ ಮೇವು ಹಾಕ್ರಿ, ಚೆನ್ನಾಗಿ ತಿಂತವೆ. ಜಾಸ್ತಿ ಮೇವು ಹಾಕ್ಬಿಟ್ಟು ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಇದೇ ಹೇಳೋದು ಎಲ್ಲರಿಗೂ ನಾನು. ಬಜೆಟ್ ಫ್ರೆಂಡ್ಲಿ ಆಗಿರಲಿ ಶೋಕ್ ಯಾವತ್ತು, ಬಜೆಟ್ ಮೀರಿ ಹೋಗ್ಬಾರ್ದು. ಗೂಡು ಯಾವ್ದಾನ ಖಾಲಿ ಆಯ್ತಾ ಅಂದರೆ ಒಂದು ಗೂಡು ಖಾಲಿ ಐತೆ ಇವತ್ತು, ಇನ್ನೊಂದು ಗೂಡು ಖಾಲಿ ಆಯಿತು, ಎರಡು ಗೂಡು ಖಾಲಿ ಐತೆ ಟೋಟಲ್ ದಾಡಿಲಿ. ಅದು ಫಿಲ್ ಆಗುತ್ತೆ. ಇನ್ನೊಂದು ಅಕ್ಕಿ ಬರೋಕೈತೆ, ಬಂದರೆ ಅದು ಫಿಲ್ ಆಗುತ್ತೆ. ಆ ಅಕ್ಕಿನ ಬಿಟ್ಟರೆ ಇನ್ನೊಂದು ಅಕ್ಕಿ ಸ್ವಲ್ಪ ವೀಕು ಅಂತಂದರೆ ಇದು. ಇದಕ್ಕೆ ಏನಾಗ್ತೈತೆ ಅಂತಂದರೆ ಕಾಲು ನೋಡ್ರಿ ಫಾಕ್ಸ್ ಆಗ್ತಾ ಐತೆ. ಫಾಕ್ಸ್ ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಇಲ್ಲ ಇದಕ್ಕೆ. ಕಾಲು ಏನಾಗ್ತಾಯಿದೆ ಅಂದರೆ ಸ್ವೆಲ್ಲಿಂಗ್ ಆಗ್ತಾೈತೆ ಅಲ್ಲಲ್ಲೇ. ಸೊ ಅದಕ್ಕೂ ಮೆಡಿಸನ್ ಮಾಡಿ ಅಂದರೆ ಏನು ಅಂತಂದರೆ ಇದೇ ಥರ ಟೆನ್ಷನಲ್ಲಿ ಒಂದೊಂದು ಅಕ್ಕಿನ ಈ ಥರ ಸ್ಕಿಪ್ ಆಗಿಬಿಟ್ರೆ ಏನಾಗುತ್ತೆ, ಆ ಅಕ್ಕಿಗಳು ಸತ್ತೋಗೋದು ಆ ಥರ ಆಗುತ್ತೆ. ಬಟ್ ಆ ಥರ ಮಿಸ್ಟೇಕ್ ಮಾಡೋಕೆ ಹೋಗ್ಬಾರ್ದು. ಸೊ ಇವಾಗ ಈ ಅಕ್ಕಿಗೆ ಮೆಡಿಸನ್ ಮಾಡೋದು ಯಾವುದಕ್ಕಂದರೆ ಈ ಅಕ್ಕಿಗೆ, ಈ ಅಕ್ಕಿಗೆ ಮತ್ತು ಇದು ಮೂರು ಅಕ್ಕಿ ಕರೆಕ್ಟಾಗೈತೆ. ಇವಾಗ ಮೂರು ಅಕ್ಕಿ ಮೆಡಿಸನ್ ಮಾಡಬೇಕು. ಆ ಮೂರು ಅಕ್ಕಿಗೇ ತೊಂದರೆ ಇರೋದು, ಬೇರೆ ಅಕ್ಕಿಗಳ ಪರ್ಫೆಕ್ಟ್ ಇದಾವೆ ನಮ್ಮದು. ಅವನ್ನ ಇವಾಗ ಗೂಡೆಲ್ಲ ಕ್ಲೀನ್ ಮಾಡಿಕೊಂಡು ಪಟ್ ಪಡನ್ ಮೇವು ಹಾಕೋಣ. ಇವಾಗ ಕ್ಲೀನಿಂಗ್ ಎಲ್ಲ ಆಯಿತು, ಅಕ್ಕಿಗಳಿಗೆ ಮೇವು ಇಕ್ಕಿದ್ದು ಆಯಿತು. ಸೊ ರೆಗ್ಯುಲರ್ ಎಷ್ಟೊಂದು ವೀಡಿಯೋದಲ್ಲಿ ಹೇಳಿರ್ತೀನಿ, 1 ಅವರ್ ಅಷ್ಟೇ ಮೇವು ಇಕ್ಕೋದು. ಸೊ 1 ಅವರ್ ಇಕ್ಕಾಯಿತು. ಇವಾಗ ಎಲ್ಲದದ್ದು ಕಾಣೆಗಳೆಲ್ಲ ಎತ್ತಿ ವಾಪಸ್ ಪ್ಲೇಸಿಗೆ ಜೋಡಿಸ್ಕೊಬೇಕು. ಯಾಕಂತಂದರೆ ಹೇಳಿದ್ನಲ್ವ, ಗಲೀಜಾಗುತ್ತೆ, ಮತ್ತೆ ಅದೇ ಕಾಣೆ ಇಟ್ಟರೆ ರೋಗಗಳು ಬರುತ್ತೆ. ಸೊ ಈ ಮೇಂಟೆನೆನ್ಸ್ ನೀವು ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ರೋಟೀನಲ್ಲಿ, ಹಕ್ಕಿಗಳದ್ದು ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಹಾಗೇನೆ ಇನ್ನು ಆರು ಹಕ್ಕಿಗಳಿಗೆ ರೆಕ್ಕೆ ಕಿತ್ಕೊಟ್ಟಿರೋ ಹಕ್ಕಿಗಳಿಗೆ ಎಲ್ಲರಿಗೂ ಹೇಳಿರೋ ಥರ ಕಡಲೆ ಬೀಜ ಕಡಲೆಗಳು ಎರಡು ನೆನೆಸ್ಬಿಟ್ಟು ಕೊಡ್ತೀವಿ. ಸೊ ಅದನ್ನ ಎಲ್ಲ ಹಕ್ಕಿಗಳು ಕೊಡಬೇಕು. ಸ್ಟಾರ್ಟ್ ಮಾಡಿದ್ದೀನಿ ಈ ಗೂಡಿಂದ ಎಲ್ಲ ಹಕ್ಕಿಗಳಿಗೂ ಕೊಟ್ಕೊಂಬಂದು. ಆಮೇಲೆ ಈ ಗೂಡಲ್ಲಿ ಎರಡು ಐತೆ, ಆರು ಹಕ್ಕಿಗಳು ಬಿಡೋ ಹಕ್ಕಿಗಳು ಈ ಗೂಡು ಇದರಲ್ಲಿ ಎರಡು. ಆಮೇಲೆ ರೆಗ್ಯುಲರಾಗಿ ಇನ್ನೂ ಜಾಸ್ತಿನೇ ನೆನ್ಸ್ಕೊಂತೀನಿ, ಯಾಕಂತಂದರೆ ಎಲ್ಲದಕ್ಕೂ ಇರಲಿ ಮಲ್ಟಿವಿಟಮಿನ್ಸ್ ಸಿಗ್ತಾ ಇರಲಿ ಎಲ್ಲದಕ್ಕೂ. ಯಾಕಂತಂದರೆ ಇವಾಗ ಆರಿಸೋ ಹಕ್ಕಿಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಕೊಂಡು ಹೋದರೆ ಬೇರೆ ಹಕ್ಕಿಗಳು ವೀಕ್ ಆಗ್ತವೆ. ಸೊ ಆ ಥರ ಆಗಬಾರ್ದು, ಅದರಿಂದ ಎಲ್ಲ ಹಕ್ಕಿಗಳಿಗೂ ಕೊಡ್ತೀವಿ. ದಾವಡಿಲಿ ಎಷ್ಟು ಹಕ್ಕಿ ಇದೆ ಟೋಟಲ್ ನಾವು 44, ಓಕೆನಾ? 44, 44 ಗೂಡಿದೆ, 44 ಅಷ್ಟು ಹಕ್ಕಿಗಳಿದೆ, 44 ಹಕ್ಕಿಗಳು, 44 ಇಲ್ಲ, 45 ಏನೋ ಹಕ್ಕಿಗಳೈತೆ. ಸೊ ಅಷ್ಟು ಹಕ್ಕಿಗಳಿಗೂ ಕೊಡಬೇಕು. ಇದಿಷ್ಟು, ಓಕೆನಾ? ಒಂದು ಎರಡು ಲಾಫ್ಟ್ ತೋರಿಸಿದ್ದೀನಿ, ನೆಕ್ಸ್ಟ್ ಇನ್ನೊಂದು ಲಾಫ್ಟು ಇನ್ನೊಂದು ವೀಡಿಯೋದಲ್ಲಿ ಯಾವಾಗ ನಾನು ಕವರ್ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಎಲ್ಲಿಗೆ ಏನು ಮಾಡ್ತೀನಿ, ನಿಮ್ಮ ಕಮೆಂಟ್ ಹಾಕೋದು ಮರೆಯೋಕೆ ಹೋಗ್ಬೇಡಿ. ಏನು ಮಾಡೋಣ, ಗೂಡು ಇಕ್ಕನ ಹಂಗೆ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋಣ, ಹೆಂಗಾದ್ರೂ ಮಾಡಿ ಆಗುತ್ತೆ. ಮೇಂಟೈನ್ ಮಾಡೋಕ್ಕಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಕಷ್ಟ ಆಗುತ್ತಲ್ವ. ಸೊ ಅದನ್ನ ಹೇಳ್ತಾ ಇರೋದಷ್ಟೇ ನಾನು. ಸೊ ನೋಡಿ, ನೀವೇನಂತ ಹೇಳ್ತೀರಾ ಕಮೆಂಟ್ ಹಾಕಿ. ನಿಮ್ಮ ಕಮೆಂಟ್ ಮೇಲೆ ನಾನು ಡಿಸಿಷನ್ ತೊಗೊತೀನಿ. ಸಿಗ್ತೀನಿ ಸದ್ಯಕ್ಕೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.